ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಹಾಗೂ ವೈವಾಹಿಕ ಜೀವನದಲ್ಲಿ ಸಂತೋಷ ಕಾಣಬೇಕಾ? ಹಾಗಿದ್ರೆ ಈ ದೇವರನ್ನು ನೀವು ಯಾವಾಗಲೂ ಪೂಜೆ ಮಾಡಿ ದೇವರನ್ನು ನೆನೆಸಿಕೊಳ್ಳಿ. ಹಾಗೆ ಈ ದೇವರಿಗೆ ಪೂಜೆ ಮಾಡಿದ್ರೆ ನಿಮಗೆ ವೈವಾಹಿಕ ಜೀವನದಲ್ಲಿ ಸಂತೋಷ, ಮನೆಯಲ್ಲಿ ಸಂತೋಷ, ಸಮೃದ್ಧಿ ಎಲ್ಲನೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ದೇವರನ್ನು ಪೂಜೆ ಮಾಡಿದ್ರೆ ಇದಿಷ್ಟೆಲ್ಲ ನಿಮಗೆ ಲಾಭ ಅಂತಲೇ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ಹೇಳ್ತಾ ಇರೋ ದೇವರು ಬಂದ್ಬಿಟ್ಟು ಭಗವಾನ್ vishnu ಮತ್ತು vishnuವಿನ ಪತ್ನಿಯಾದ lakshmi ದೇವಿಯ ಬಗ್ಗೆ. ಹೌದು ಸ್ನೇಹಿತರೆ, ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಭಗವಾನ್ vishnu ಮತ್ತು ತಾಯಿ lakshmiಯನ್ನು ಪೂಜಿಸಲಾಗುತ್ತದೆ. ಎಲ್ಲಿ vishnuವನ್ನು ಪೂಜಿಸಲಾಗುತ್ತದೆಯೋ ಅಲ್ಲಿ ತಾಯಿ lakshmiಯು ವಾಸಿಸುತ್ತಾಳೆ. ಹೌದು ಸ್ನೇಹಿತರೆ, ನೀವು ಲಕ್ಷ್ಮೀನಾರಾಯಣನನ್ನು ಪೂಜೆ ಮಾಡಬೇಕು, lakshmi ನಿಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಇದ್ದರೆ ನೀವು ಮೊದಲಿಗೆ vishnuವನ್ನು ಪೂಜೆ ಮಾಡಬೇಕಾಗತ್ತೆ. vishnuವನ್ನು ಪೂಜೆ ಮಾಡಿ lakshmiಯನ್ನು ನೆನೆಸಿಕೊಂಡರೂ ನಿಮ್ಮ ಮನೆಯಲ್ಲಿ ಸದಾ lakshmi ವಾಸಿಸುತ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ ಭಗವಾನ್ vishnuವಿನ ಹಾಸಿಗೆಯ ಹೆಸರು ಕೌಮೋದಕಿ. ಕೌಮೋದಕಿಯು vishnuವಿನ ದೈವಿಕ ಶಕ್ತಿ, ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈಹಿಕ ಶಕ್ತಿಯನ್ನು ಸಂಕೇತಿಸುತ್ತದೆ. ನೋಡಿದ್ರಲ್ಲ, ಭಗವಾನ್ vishnu ಇರುವಂತಹ ಹಾಸಿಗೆಯ ಹೆಸರು ಕೌಮೋದಕಿ ಅಂತ. ಆ ಕೌಮೋದಕಿಯು vishnuವಿನ ದೈವಿಕ ಶಕ್ತಿಯಾಗಿ ಆಧ್ಯಾತ್ಮಿಕ ಮತ್ತು ಮಾನಸಿಕ ದೈಹಿಕ ಶಕ್ತಿಯನ್ನ ನೀಡಿರುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆ ಭಗವಾನ್ vishnuವಿನ ಪತ್ನಿ lakshmi ದೇವಿಯು ಯಾವಾಗಲೂ ಅವನ ಪಾದಗಳಲ್ಲಿ ವಾಸಿಸುತ್ತಾಳೆ ಎಂದು ನಾವು ಕೇಳಿರುವ ವಿಷಯ. ಹೌದು ಸ್ನೇಹಿತರೆ, ಯಾವಾಗಲೂ lakshmiಯು ಭಗವಾನ್ vishnuವಿನ ಪಾದದ ಹತ್ರ ವಾಸಿಸ್ತಾರೆ. ಹಾಗೆ ಇದಕ್ಕೆ ಕಾರಣ ಬಂದ್ಬಿಟ್ಟು ಅವರ ಸಹೋದರಿಯ lakshmi, ಅವಳು ದುರದೃಷ್ಟ ಹಿಂದೂ ದೇವತೆ ಮತ್ತು ಅವಳು ಹೋದದೆಲ್ಲ lakshmiಯನ್ನ ಅನುಸರಿಸುತ್ತಾಳೆ. ಅಂದ್ರೆ ಅವರ ಸಹೋದರಿ ಅಲಕ್ಷ್ಮಿಯ ಕಾರಣ ಅಂತಾನೆ ಹೇಳ್ತಿದ್ದಾರೆ. ಗಂಡನಿಲ್ಲದ ಕಾರಣ ಆಕೆಗೆ lakshmiಯ ಮೇಲೆ ವಿಪರೀತ ಹೊಟ್ಟೆ ಕಿಚ್ಚು. ಯಾವುದೇ ಮನೆಯಿಂದ lakshmiಯನ್ನ ಓಡಿಸಲು ಮತ್ತು ಆ ಮನೆಯಲ್ಲಿ ವಾಸಿಸುವ vishnuವನ್ನು ಸೆರೆ ಹಿಡಿಯಲು ಒಂದು ಮಾರ್ಗವನ್ನು ಕಂಡುಕೊಳ್ಳುವುದು ಅವಳ ಜೀವನದ ಏಕೈಕ ಉದ್ದೇಶವಾಗಿದೆ. ಅಂದ್ರೆ ಅಲಕ್ಷ್ಮಿಯ ಒಂದು ಕಾರಣ ಅಂದರೆ ಅಲಕ್ಷ್ಮಿಯು ಯಾಕೆ ಬರ್ತಾರೆ ಅಂತ ಅಂದರೆ ಅವರಿಗೆ ಗಂಡ ಇರೋದಿಲ್ಲ. ಅದಕ್ಕೋಸ್ಕರ ಆ lakshmiಯ ಮೇಲೆ ಅಲಕ್ಷ್ಮಿಯು ತುಂಬಾ ಹೊಟ್ಟೆ ಕಿಚ್ಚು ಪಡ್ತಿರ್ತಾರೆ. ಯಾವುದೇ ಮನೆಯಿಂದ lakshmiಯನ್ನು ಓಡಿಸಲು ಮತ್ತು ಆ ಮನೆಯಲ್ಲಿ ವಾಸಿಸುವ vishnuವನ್ನು ಸೆರೆ ಇಡಲು ಈ ಒಂದು ಮಾರ್ಗವನ್ನು ಕಂಡ್ಕೊತಾರೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಪುರಾಣದ ಪ್ರಕಾರ ಭಗವಾನ್ vishnu ಮತ್ತು ತಾಯಿ lakshmi ಎಲ್ಲಿಗೆ ಹೋದರೂ ಅಲಕ್ಷ್ಮಿ ಸಹ ಅವರೊಂದಿಗೆ ಹಿಂಬಾಲಿಸ್ತಾ ಇರ್ತಾರೆ. ನನಗೆ ಗಂಡನಿಲ್ಲ ಮತ್ತು ನನ್ನನ್ನು ಪೂಜಿಸುವುದಿಲ್ಲ, ನೀನು ಎಲ್ಲಿಗೆ ಹೋದರೂ ನಿನ್ನನ್ನು ಹಿಂಬಾಲಿಸುತ್ತೇನೆ. ತಾಯಿ lakshmiಗೆ ಯಾವಾಗಲೂ ತನ್ನೊಂದಿಗೆ ಅಲಕ್ಷ್ಮಿ ಇರುವುದು ಇಷ್ಟ ಇರೋದಿಲ್ಲ. ನೋಡಿ, ಅಲಕ್ಷ್ಮಿ ಎಷ್ಟು ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ ಅಂದರೆ, lakshmiಗೆ ಗಂಡ ಇದ್ದಾರೆ, ನನಗೆ ಗಂಡ ಇಲ್ಲ, ನಾನು ಅವರನ್ನು ಹಿಂಬಾಲಿಸ್ಕೊಂಡು ಹೋದರೆ ನಾನು ಅಲ್ಲಿ ಸ್ಥಿರವಾಗಿ ನೆಲೆಸ್ಬೋದಲ್ಲ ಅಂತ ಅಲಕ್ಷ್ಮಿ ಚಿಂತೆ ಮಾಡಿ ಯಾವಾಗಲೂ lakshmi ಜೊತೆ ಹೋಗ್ತಿರ್ತಾರೆ. ಆದರೆ lakshmiಗೆ ಅಲಕ್ಷ್ಮಿ ಜೊತೆ ಇರೋದು ಇಷ್ಟ ಇರೋದಿಲ್ಲ. ಹಾಗೆ ಮೃತ್ಯು, ಕ್ಷಯ ಮತ್ತು ಅವನತಿಯ ದೇವರು ನಿನ್ನ ಪತಿಯಾಗುತ್ತಾನೆ ಮತ್ತು ಅವಳು ಎಲ್ಲಿ ಕೊಳಕು, ಸೋಮಾರಿತನ, ಹೊಟ್ಟೆಬಾಕತನ, ಅಸೂಯೆ, ಕ್ರೋಧ, ಲೋಭ ಅಲ್ಲಿ ವಾಸಿಸುವಳು. ಆ lakshmi ಎಲ್ಲೆಲ್ಲಿರುತ್ತೆ ಅಂತ ಅಂದರೆ ಯಾರು ಹೊಟ್ಟೆ ಕಿಚ್ಚು ಅಲ್ಲಿರ್ತಾರೆ. ಹಾಗೆ ಸೋಮಾರಿ ಥರ ಯಾರು ಇರ್ತಾರೋ ಅಲ್ಲಿ ಅಲಕ್ಷ್ಮಿ ಇರ್ತಾರೆ. ಹಾಗೆ ಅಸೂಯೆ, ಕ್ರೋಧ, ಲೋಭ ಅಲ್ಲಿ ಕೂಡ ಅಲಕ್ಷ್ಮಿ ವಾಸಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ vishnuವಿನ ಕೊಳಕು ಪಾದದ ಪಕ್ಕದಲ್ಲಿ ಕುಳಿತಿರುವುದು lakshmiಯೇ. ಏಕೆಂದರೆ ಅದು ಕೊಳಕಾಗಿದ್ದರೆ ಅಲಕ್ಷ್ಮಿ ಬಂದು ಅವಳನ್ನು ಓಡಿಸಿ ತನ್ನ ಗಂಡನ ಬಳಿ ಕುಳಿತುಕೊಳ್ಳುತ್ತಾಳೆ ಅನ್ನೋ ಒಂದು ಕಾರಣಕ್ಕೋಸ್ಕರ lakshmiನೇ ಕೂತಿರ್ತಾರೆ. ತನ್ನ ಮತ್ತು vishnuವಿನ ನಡುವೆ ಯಾರು ಬರುವುದನ್ನು ತಾಯಿ lakshmi ಬಯಸುತ್ತಿರಲಿಲ್ಲ. ಆದ್ರಿಂದ ಅವಳು ಯಾವಾಗಲೂ ಭಗವಾನ್ vishnuವಿನ ಪಾದದ ಬಳಿ ಕುಳಿತುಕೊಂಡು ಪಾದವನ್ನು ಒತ್ತುತ್ತಾಳೆ. ಹೌದು ಸ್ನೇಹಿತರೆ, vishnuವಿನ ಪಾದವನ್ನು ಒತ್ತುತ್ತಾ ಇರುವುದು vishnuವಿನ ಏಳಿಗೆಗಾಗಿ, ಹಾಗೆ ಅಲಕ್ಷ್ಮಿನ ಗಂಡನ ಹತ್ರ ಬರಬಾರ್ದು ಅನ್ನೋದಕ್ಕೋಸ್ಕರ ಯಾವಾಗಲೂ ಗಂಡನ ಪಾದವನ್ನು ಒತ್ತುತ್ತಾ ಇರ್ತಾರೆ. ಇದರಿಂದ vishnuವಿನ ಧ್ಯಾನ ಸದಾ ತನ್ನ ಮೇಲೆ ಇರುವಂತೆ ನೋಡಿಕೊಳ್ಳುತ್ತಾಳೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ನೀವು ಪ್ರತಿದಿನ ಬೆಳಗ್ಗೆ ಮನೆಯನ್ನು ಸ್ವಚ್ಛಗೊಳಿಸುವುದನ್ನು ನೋಡಿರ್ತೀರಿ. ಮುಖ್ಯ ಬಾಗಿಲಿನ ಪಕ್ಕದಲ್ಲಿ ನೀರನ್ನು ಹಾಕ್ತಾರೆ, ಹಾಗೆ ಅಗರಬತ್ತಿಗಳನ್ನು ಕೂಡ ಬೆಳಗಿಸ್ತಾರೆ. ಜನರು ಹಬ್ಬಗಳಲ್ಲಿ ಹೊಸ ಹೊಸ ಬಟ್ಟೆಗಳನ್ನು ಹಾಕೊಂಡು ದುರದೃಷ್ಟ ಅಂದರೆ ಅಲಕ್ಷ್ಮಿ ಮನೆಗೆ ಪ್ರವೇಶಿಸುವುದನ್ನು ತಡೆಯಲು ಇದನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು vishnuವಿನ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ lakshmiಯಲ್ಲಿ ಬಂದು ನೆಲೆಸ್ತಾರೆ. ಹಾಗೆ lakshmi ತಾಯಿಯು ಅಲಕ್ಷ್ಮಿಯನ್ನ ತಡೀತಾರೆ. ಅಲಕ್ಷ್ಮಿ ಮನೆಯೊಳಗೆ ಬರ್ದೇ ಇರಂಗೆ ನೋಡ್ಕೊತಾರೆ. ಅಂದರೆ ಎಲ್ಲಿ ಸೋಮಾರಿ ಥರ ಆಲಸ್ಯ ಅಸೂಯೆ ಇರುತ್ತೋ ಅಂಥ ಮನೆಯಲ್ಲಿ ಮಾತ್ರ ಅಲಕ್ಷ್ಮಿ ವಾಸಿಸ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಯಾವಾಗ್ಲೂ ಮನೆ ಮುಂದೆ ರಂಗೋಲಿ ಬಿಡಿಸಿ, ಹಾಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆಯನ್ನು ಮಾಡಿ ನಿಮ್ಮ ಮನೆಗೆ lakshmi ಸದಾ ನೆಲೆಸಿರ್ತಾರೆ. ಹಾಗೆ vishnuವನ್ನ ಪೂಜೆ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿದ್ರಲ್ಲ, vishnuವಿನ ಜೊತೆ lakshmiಯನ್ನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ, ವೈವಾಹಿಕ ಜೀವನದಲ್ಲಿ ಅದೃಷ್ಟ ಎಲ್ಲ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.